Hey guys, welcome back to my YouTube channel ಅಂತ ಹೇಳ್ತಾ, BGT ಅಂದರೆ Border Gavaskar trophy India versus Australia second test ಇವತ್ತಿಂದ ಸ್ಟಾರ್ಟ್ ಆಗಿತ್ತು ಬೆಳಿಗ್ಗೆ 9:30ಕ್ಕೆ. ಅದೇ ರೀತಿಯಾಗಿ ಅದರ ಡೇ 1 ಅನಾಲಿಸಿಸ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇನ್ನಷ್ಟು ಕ್ರಿಕೆಟ್ ಅಪ್ಡೇಟ್ಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಡೇ 1 ಅನಾಲಿಸಿಸ್ ನಮ್ಮ ಇಂಡಿಯಾ ಯಾವ ರೀತಿ ಆಟ ಆಡ್ತು, ಅದೇ ರೀತಿಯಾಗಿ ಇಂಡಿಯಾ ಆಸ್ಟ್ರೇಲಿಯಾ ಮ್ಯಾಚಲ್ಲಿ ಡೇ 1ಅಲ್ಲಿ ಏನೇನೆಲ್ಲ ಆಯಿತು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಮೊದಲೇ ಹೇಳೋದಾದರೆ ನಮ್ಮ ಇಂಡಿಯನ್ ಟೀಮ್ ಟಾಸ್ ವಿನ್ ಹಾಕೊಂಡು ಇವತ್ತು ಸಿಕ್ಕಾಪಟ್ಟೆ ಚೇಂಜಸ್ಗಳನ್ನು ಏನು ಎಕ್ಸ್ಪೆಕ್ಟೇಷನ್ ಇತ್ತು ರೋಹಿತ್ ಶರ್ಮಾ ಅವರ ಕ್ಯಾಪ್ಟನ್ಸಿಲಿ ಅದನ್ನೇ ಮಾಡ್ಕೊಂಡು ಬಂದಿತ್ತು ಅಂತಲೇ ಹೇಳ್ಬೋದು. ನಮ್ಮ Indian team, correct Indian team ಯಾವುದಪ್ಪ ಅಂತ ಹೇಳಿದ್ರೆ ಪ್ಲೇಯಿಂಗ್ 11 ಸಿಕ್ಕಾಪಟ್ಟೆ ಚೇಂಜಸ್ಗಳನ್ನು ಯಾವ್ದು ಅಂತ ಹೇಳಿದರೆ, ಒಂದು KL Rahul ಅವರು ಅಪ್ the order promote ಆಗಿದ್ದು ಒಂದು ಓಪನಿಂಗಲ್ಲಿ. ಅದೇ ರೀತಿಯಾಗಿ ಇದು ಎಲ್ರಿಗೂ ಗೊತ್ತಿತ್ತು. ಅದೇ ರೀತಿಯಾಗಿ ಶುಭ್ಮನ್ ಗಿಲ್ ಅವರ ಕಮ್ಬ್ಯಾಕ್, ರೋಹಿತ್ ಶರ್ಮಾ ಅವರು ಡೌನ್ the ಆರ್ಡರಲ್ಲಿ ಬಂದಿದ್ದು ಮಿಡ್ಲ್ ಆರ್ಡರಲ್ಲಿ. ಅದೇ ರೀತಿಯಾಗಿ ರವಿ ಅಶ್ವಿನ್ ಅವರು ಅಡಿಷ್ನಲ್ ಸ್ಪಿನ್ನರ್ ಆಗಿ ಆ್ಯಡ್ ಆಗಿದ್ದು ವಾಷಿಂಗ್ಟನ್ ಸುಂದರ್ ಅವರ ಜಾಗದಲ್ಲಿ. ಸ್ವಲ್ಪ ಚೇಂಜಸ್ಗಳನ್ನು ನಮ್ಮ ಇಂಡಿಯನ್ ಟೀಮ್ ಪ್ಲೇಯಿಂಗ್ 11ನಲ್ಲಿ ಮಾಡ್ಕೊಂಡು ಬಂದಿತ್ತು. ಅದೇ ರೀತಿಯಾಗಿ ವರ್ಕೌಟು ಆಗ್ತಾ ಇಲ್ವಾ ಅನ್ನೋದನ್ನು ಈ ಟೆಸ್ಟ್ ಮುಗಿದ ಮೇಲೆ ನಮ್ಮ ಇಂಡಿಯನ್ ಟೀಮ್ಗೆ ಗೊತ್ತಾಗತ್ತೆ. ಅದೇ ರೀತಿಯಾಗಿ ನಮ್ಮ ಇಂಡಿಯನ್ ಟೀಮ್ ಮೊದಲೇದಾಗಿ ಟಾಸ್ ವಿನ್ ಹಾಕೊಂಡು ಮೊದಲೇದಾಗಿ ಬ್ಯಾಟಿಂಗ್ನ ಎಡ್ಲೈಡಲ್ಲಿ, ನಮ್ಮ ವಿರಾಟ್ ಕೊಹ್ಲಿ ಅವರ ಫೇವ್ರೆಟ್ ಗ್ರೌಂಡ್ ಅಂತ ಕರೆಯಲ್ಪಡುವಂಥ ಎಡ್ಲೈಡಲ್ಲಿ ಆಗಿತ್ತು ಸೆಕೆಂಡ್ ಟೆಸ್ಟ್ನ. ಅದೇ ರೀತಿಯಾಗಿ ನಮ್ಮ ಇಂಡಿಯನ್ ಟೀಮ್ ಟಾಸ್ ವಿನ್ ಹಾಕೊಂಡು ಬ್ಯಾಟಿಂಗ್ನ ಆಯ್ಕೆ ಮಾಡ್ಕೊಳ್ತಾ, ಅದೇ ರೀತಿಯಾಗಿ ಬಂದಂಥ ಓಪನರ್ಸ್ ಜೈಸ್ವಾಲ್, ಅದೇ ರೀತಿಯಾಗಿ KL Rahul ಅವರ ಮೊದಲ ಓಪನಿಂಗ್ ಜೋಡಿಲಿ ಜೈಸ್ವಾಲ್ ಅವರು ವೆರಿ ಫಸ್ಟ್ ಬಾಲ್ ಮಿಚೆಲ್ ಸ್ಟಾರ್ಕ್ ಅವರ ಬಾಲ್ಗೆ LBW. Yes guys, literally ಸಿಕ್ಕಾಪಟ್ಟೆ ಬೇಜಾರಾಗತ್ತೆ. ಲಿಟ್ರಲಿ ಮಿಚೆಲ್ ಸ್ಟಾರ್ಕ್ ಅವರ ಮೊದಲ ಬಾಲ್ಗೆ ಜೈಸ್ವಾಲ್ ಅವರು LBW. ಅದೇ ರೀತಿಯಾಗಿ ಡಕ್ಔಟ್ ಆದರು. ಅದೇ ರೀತಿಯಾಗಿ ಅಲ್ಲಿಂದ ಪಾರ್ಟ್ನರ್ಶಿಪ್ನ ಮೇನ್ ಒಂಥರ ಇನ್ನಿಂಗ್ಸ್ನ ಕಟ್ಟಿದಂತ ಹೇಳಿದ್ರೆ KL Rahul, ಅದೇ ರೀತಿಯಾಗಿ ಶುಭ್ಮನ್ ಗಿಲ್ ಅವ್ರಿಗೆ ಅಲ್ಲಿ ಮೇನ್ ಆಗಿ ಕ್ರೆಡಿಟ್ನ ಕೊಡಲೇಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಅರ್ಲಿ ಬ್ರೇಕ್ ಥ್ರೂಗಳು ಬಿದ್ದಾದ್ಮೇಲೆ ಸಿಕ್ಕಾಪಟ್ಟೆ ಬೌಲರ್ಸ್ಗಳಿಗೆ ಸಿಕ್ಕಾಪಟ್ಟೆ ಹೋಪ್ ಇರುತ್ತೆ. ಅದೇ ರೀತಿಯಾಗಿ ನಮ್ಮ ಬ್ಯಾಟಿಂಗಲ್ಲಿ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡ್ತೇವೆ. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಅರ್ಲಿ ಬ್ರೇಕ್ ಥ್ರೂಗಳು ಬಿದ್ದದ ನಂತರ ಸಿಕ್ಕಾಪಟ್ಟೆ ಡೌನ್ಫಾಲ್ ಆಗತ್ತೆ. ಅದ್ರಲ್ಲಿ ಅಲ್ಲಿ ಇನ್ನಿಂಗ್ಸ್ನ ಕಟ್ಟಿದಂಥ KL Rahul, ಅದೇ ರೀತಿಯಾಗಿ ಶುಭ್ಮನ್ ಗಿಲ್ ಅವರು, ನನ್ನ ಪ್ರಕಾರ KL Rahul ಅವ್ರಿಗೆ ಎರಡು ಚಾನ್ಸ್ಗಳು ಕ್ರಿಯೇಟ್ ಆಗಿತ್ತು. ಬೋಲೆಂಡ್ ಅವ್ರದ್ದು ಒಂದು ಕೀಪರ್ ಕ್ಯಾಚ್ ಹಿಡಿದದ್ದು ಕ್ಯಾರಿ ಅವರು, ಅದೇ ರೀತಿಯಾಗಿ ಅದು ನೋಬಾಲ್ ಆಯಿತು ಮೊದಲ ಬ್ರೇಕ್ ಥ್ರೂ. ಅದೇ ರೀತಿ ಎರಡನೇ ಬ್ರೇಕ್ ಥ್ರೂ ಅದು ಎಡ್ಜಾಗಿ ಕವಾಜ್ ಅವರು ಡ್ರಾಪ್ ಮಾಡಿದ್ದು ಅಂತಲೇ ಹೇಳ್ಬೋದಾಗಿದೆ ಸೆಕೆಂಡ್ ಸ್ಲಿಪ್ಪಲ್ಲಿ ನನ್ನ ಪ್ರಕಾರ. ಅದೇ ರೀತಿ ಎರಡು ಚಾನ್ಸಸ್ಗಳು KL Rahul ಅವ್ರಿಗೆ ಕ್ರಿಯೇಟ್ ಆಗಿದ್ದು, ಅದು ಎರಡನ್ನು ಮಿಸ್ಯೂಸ್ ಮಾಡ್ಕೊಂಡ ಆಸ್ಟ್ರೇಲಿಯನ್ ಟೀಮ್. ಅಲ್ಲಿ KL Rahul ಅವರು ನನ್ನ ಪ್ರಕಾರ ಸೆಟ್ಲ್ ಹಾಕೊಂಡು ಒಳ್ಳೇದು ಆಟ ಆಡಬೇಕಾಗಿತ್ತು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇತ್ತು. ಆದರೆ KL Rahul ಅವರು ಈಸಿಯಾಗಿ ವಿಕೆಟ್ನ ಒಪ್ಪಿಸಿದ್ರು. ಅದು ಏನು ಮಾಡ್ಲಿಕ್ಕೆ ಬರಲ್ಲ, ಎಲ್ಲ ಕ್ರಿಕೆಟಲ್ಲಿ ಇದ್ದದ್ದೇ. ನನ್ನ ಪ್ರಕಾರ ಒಂದು 37 ರನ್ಗೇನೋ ಮಿಚೆಲ್ ಸ್ಟಾರ್ಕ್ ಅವ್ರಿಗೆ KL Rahul ಅವರು ಡಿಸ್ಮಿಸ್ ಆದರು. ಅದೇ ರೀತಿ ಶುಭ್ಮನ್ ಗಿಲ್ ಅವರು, ಇವರಿಬ್ಬರ ಪಾರ್ಟ್ನರ್ಶಿಪ್ ಕೂಡ ಅಲ್ಲೇ ಬ್ರೇಕ್ ಆಯಿತು. ಶುಭ್ಮನ್ ಗಿಲ್ ಅವರು ಕೂಡ 31 ರನ್ಗೆ ವಿಕೆಟ್ನ ಒಪ್ಪಿಸಿದ್ರು ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಲಂಚ್ ಬ್ರೇಕ್ ಒಳಗೆ ನಮ್ಮ ಇಂಡಿಯಾದು 4 ವಿಕೆಟು ಕಳ್ಕೊಂಡಿತು ನಮ್ಮ ಇಂಡಿಯನ್ ಟೀಮ್ ಅಂತಲೇ ಹೇಳ್ಬೋದಾಗಿದೆ. ವಿರಾಟ್ ಕೊಹ್ಲಿ ಅವರು ನಿರಾಸೆ ಮೂಲಕ 7 ರನ್ನ ಕಾಂಟ್ರಿಬ್ಯೂಷನ್ ಮೂಲಕ ವಿರಾಟ್ ಕೊಹ್ಲಿ, ಜಯಸ್ವಾಲ್, ಶುಭ್ಮನ್ ಗಿಲ್, ಅದೇ ರೀತಿಯಾಗಿ KL Rahul ಇವರು 4 ಜನರ ವಿಕೆಟ್ ನಮ್ಮ ಇಂಡಿಯನ್ ಟೀಮ್ ಲಂಚ್ ಬ್ರೇಕ್ ಒಳಗೆ ಕಳೆದುಕೊಳ್ತಾ ಅಂತಲೇ ಹೇಳ್ಬೋದಾಗಿದೆ. ಅದರ ನಂತರ ಸ್ವಲ್ಪ ರಿಷಬ್ ಪಂತ್, ಅದೇ ರೀತಿ ರೋಹಿತ್ ಶರ್ಮಾ ಅವರು ಮಿಡ್ಲ್ ಆರ್ಡರಲ್ಲಿ ಬಂದ್ಕೊಂಡು ಅಷ್ಟೊಂದು ಕಾಂಟ್ರಿಬ್ಯೂಷನ್ ಕೊಡಲಿಲ್ಲ, ಬಂದದ್ದು ಹೋಗೋದಷ್ಟೇ ಬಿಟ್ಟರೆ ಒಂದು 3 ರನ್ ಏನೋ ಕಾಂಟ್ರಿಬ್ಯೂಷನ್ ಅಷ್ಟೇ ಜಸ್ಟ್ ಬಿಟ್ಟರೆ. ರಿಷಬ್ ಪಂತ್ ಅವರು ಒಂದು 21 ರನ್ ಕಾಂಟ್ರಿಬ್ಯೂಷನ್, ಅದೇ ರೀತಿಯಾಗಿ ಅಶ್ವಿನ್ ಅವರ ಒಂದು 21 ರನ್ ಕಾಂಟ್ರಿಬ್ಯೂಷನ್ ಏನೋ ಅಷ್ಟೇ ಜಸ್ಟ್ ಇವರಿಬ್ಬರದ್ದು. ಅಲ್ಲಿ ಮೇನ್ ಆಗಿ ಮಿಡ್ಲ್ ಆರ್ಡರಲ್ಲಿ ಬಂದಂಥ Nitish Kumar Reddy, yes down the ಆರ್ಡರಲ್ಲಿ ಬಂದಂಥ ನಿತೀಶ್ ಕುಮಾರ್ ರೆಡ್ಡಿ ಅವರು ಮೇನ್ ಕಾಂಟ್ರಿಬ್ಯೂಷನ್ ಮೊದಲ ಟೆಸ್ಟಲ್ಲೂ ಕೂಡ ಅದೇ ರೀತಿಯಾಗಿ ಸೆಕೆಂಡ್ ಟೆಸ್ಟಲ್ಲೂ ಕೂಡ ಒಳ್ಳೆ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ನಮ್ಮ ಇಂಡಿಯಾಗೆ ಸಿಕ್ಕಾಪಟ್ಟೆ ಕಷ್ಟದ ಟೈಮಲ್ಲಿ ಇವರು ಒಂಥರ ಬೆನ್ನಾಗಿ ನಿಂತ್ಕೊಂಡು ನಮ್ಮ ಇಂಡಿಯನ್ ಟೀಮ್ನ ಪ್ರಮೋಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ಬ್ಯಾಟಿಂಗ್ ಆರ್ಡ್ರಲ್ಲಿ. ಯಾಕಪ್ಪ ಅಂತ ಹೇಳಿದ್ರೆ 44 run important contribution Nitish Kumar Reddy ಅವರಿಂದ ಬ್ಯಾಟಿಂಗಿಂದ ಬಂದಿದೆ ಅಂತಲೇ ಹೇಳ್ಬೋದಾಗಿದೆ. ಅಲೋನ್ ವಾರಿಯರ್ ಥರ ನಿಂತ್ಕೊಂಡು ನಮ್ಮ ಇಂಡಿಯನ್ ಟೀಮ್ನ ಸಂಕಷ್ಟದಿಂದ ಪಾರ್ ಮಾಡಿದು ಸ್ವಲ್ಪ ರನ್ನ ಎಬೋವ್ ಸ್ಕೋರ್ನ 115 ದಾಟಿಸ್ಲಿಕ್ಕೆ ಸಿಕ್ಕಾಪಟ್ಟೆ ನಿತೀಶ್ ಕುಮಾರ್ ರೆಡ್ಡಿ ಅವರು ಕಾರಣರಾದರು ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಮತ್ತೆ ಯಾವ ಒಂಥರ ಒಂದು ಬ್ಯಾಟ್ಸ್ಮನ್ನಿಂದನೂ ಅದೇ ರೀತಿ ಬೌಲರ್ಸಿಂದ ಒಂಚೂರು ಕಾಂಟ್ರಿಬ್ಯೂಷನ್ ಬರಲಿಲ್ಲ. ಅಲ್ಲಿ ಕೆಳಗೆ ಬಾಟಮ್ ಆಫ್ದಲ್ಲಿ ಜಸ್ಪ್ರೀತ್ ಬುಮ್ರಾ ಅವರು ಡಕ್ಔಟ್ ಆದರೂ ಕೂಡ ಅವರು ಅದೇ ರೀತಿ ನಿತೀಶ್ ಕುಮಾರ್ ರೆಡ್ಡಿ ಅವರ ನಡುವೆ ಸ್ವಲ್ಪ ಪಾರ್ಟ್ನರ್ಶಿಪ್ 35 ರನ್ ಏನೋ ಪಾರ್ಟ್ನರ್ಶಿಪ್ ಅವ್ರ ನಡುವೆನೇ ಬಿಲ್ಡ್ ಆಗಿತ್ತು. ಅದರಲ್ಲಂತೂ ಮಿಚೆಲ್ ಸ್ಟಾರ್ಕ್ ಅವರು ಸಿಕ್ಕಾಪಟ್ಟೆ ಅಬ್ಬರಿಸಿದ್ರು ಅಂತಲೇ ಹೇಳ್ಬೋದಾಗಿದೆ. ಲಿಟ್ರಲಿ 6 ವಿಕೆಟ್ ಮಿಚೆಲ್ ಸ್ಟಾರ್ಕ್ ಅವರು. ಅನ್ಇವನ್ ಬೌನ್ಸ್ ಹೌದು ಇತ್ತು, ಅನ್ಇವನ್ ಬೌನ್ಸ್ ಕೂಡ ಇತ್ತು, ಅದೆಲ್ಲವನ್ನು ಹೇಳ್ತಾನೆ. ಅನ್ಇವನ್ ಬೌನ್ಸ್ ಇತ್ತು, ಸಿಕ್ಕಾಪಟ್ಟೆ ಬೌನ್ಸ್ ಆಗ್ತಾ ಇತ್ತು. ಅದೇ ರೀತಿಯಾಗಿ ಪಿಚ್ ಸಿಕ್ಕಾಪಟ್ಟೆ ವೇರಿ ಆಗ್ತಾ ಇತ್ತು ಬೌನ್ಸ್. ಅದೇ ರೀತಿಯಾಗಿ ಸಿಕ್ಕಾಪಟ್ಟೆ ಬೋಲು ಸ್ಪೀಡಲ್ಲಿ ಅದೇ ರೀತಿಯಾಗಿ ಅದೊಂಥರ ಸೌತ್ ಆಫ್ರಿಕಾ ಪಿಚ್ ಆದಂಗೆ ಆ ಅಡ್ಲೇಡ್ ಪಿಚ್ ಆಗಿತ್ತು ಅಂತಲೇ ಹೇಳ್ಬೋದಾಗಿದೆ. ಲಿಟ್ರಲಿ ಬೌಲರ್ಸ್ಗಳಿಗೆ ಸಿಕ್ಕಾಪಟ್ಟೆ ಹೆಲ್ಪ್ಫುಲ್ ಇತ್ತು ಅಡ್ಲೇಡ್ ಪಿಚ್ಚಲ್ಲಿ ಆಸ್ಟ್ರೇಲಿಯಾ ಬೌಲರ್ಸ್ಗಳಿಗೆ. ಅದೇ ರೀತಿಯಾಗಿ 180 ರನ್ಗೆ ಲಿಟ್ರಲಿ ನಮ್ಮ ಇಂಡಿಯನ್ ಟೀಮ್ ಆಲ್ಔಟ್ ಆಯಿತು. ಮಿಚೆಲ್ ಸ್ಟಾರ್ಕ್ ಅವರು 6 ವಿಕೆಟ್, ಅದೇ ರೀತಿ ಪ್ಯಾಟ್ ಕಮಿನ್ಸ್ 2, ಅದೇ ರೀತಿಯಾಗಿ ಬೋಲ್ಯಾಂಡ್ ಅವರು 2 ವಿಕೆಟ್, ಒಟ್ಟು 10 ವಿಕೆಟ್ನ ನಮ್ಮ ಇಂಡಿಯನ್ ಟೀಮ್ ಕಳ್ಕೊಳ್ತು 180 ರನ್ಗೆ. ಅದೇ ರೀತಿಯಾಗಿ ಇನ್ನಿಂಗ್ಸ್ನ ಸೆಕೆಂಡ್ ಇನ್ನಿಂಗ್ಸ್ನ ಫಸ್ಟ್ ಇನ್ನಿಂಗ್ಸ್ನಲ್ಲಿ ನಮ್ಮ ಆಸ್ಟ್ರೇಲಿಯನ್ ಟೀಮು ಸಿಕ್ಕಾಪಟ್ಟೆ ಸ್ಟಾರ್ಟಿಂಗಲ್ಲಿ ಸಿಕ್ಕಾಪಟ್ಟೆ ಈಸಿಯಾಗಿ ಕಮ್ಬ್ಯಾಕ್ ಮಾಡತ್ತಂದರೆ ರನ್ಸ್ಗಳೆಲ್ಲ ಸ್ಕೋರ್ ಮಾಡ್ತಾಯಿದ್ರು ಇಬ್ಬರು ಕೂಡ, ಕವಾಜ್ ಅವರು ಕೂಡ ಅದೇ ರೀತಿಯಾಗಿ ಎಂ ಕ್ಯೂರ್ ಅವರು ಕೂಡ. ಅದೇ ರೀತಿ ಇವರಿಬ್ಬರ ಕಾಂಟ್ರಿಬ್ಯೂಷನ್ ಸ್ವಲ್ಪ ಬರ್ತಾಯಿತ್ತು. ಅದರಲ್ಲಿ ಕವಾಜ್ ಅವರು ಬೇಗನೆ ಜಸ್ಪ್ರೀತ್ ಬುಮ್ರಾ ಅವರು ರೋಹಿತ್ ಶರ್ಮಾ ಅವರ ಕ್ಯಾಚ್ ಕೊಟ್ಟು ಅಲ್ಲಿ ಕವಜ್ ಅವರು ನಿರ್ಗಮಿಸಿದ್ರು ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ನೆಕ್ಸ್ಟ್ ಇವಾಗ ನಮ್ಮ ಇಂಡಿಯಾ ಕರೆಂಟಾಗಿ 86 ರನ್ಗೆ, ಆಸ್ಟ್ರೇಲಿಯನ್ ಟೀಮ್ 86 ರನ್ಗೆ ಒಂದು ವಿಕೆಟ್ನ ಕಳೆದುಕೊಂಡಿದೆ. ನಮ್ಮ ಇಂಡಿಯನ್ ಟೀಮ್ಗೆ ಬೀಟ್ ಮಾಡಲಿಕ್ಕೆ ಆಸ್ಟ್ರೇಲಿಯಾ ಟೀಮ್ಗೆ 89 ರನ್ನೇನೋ ಕಾಂಟ್ರಿಬ್ಯೂಷನ್ ಬೇಕಂತ ಅನ್ಸ್ತು, 90, 94 ಸಮಥಿಂಗ್ ಏನೋ ಬೇಕು. ಅದೇ ರೀತಿ ನಮ್ಮ ಇಂಡಿಯನ್ ಟೀಮ್ ಏನಾದರೂ ನಾಳೆ ವಿನ್ ಆಗಬೇಕು ಅಂದರೆ ಸೇಮ್ ಫಸ್ಟ್ ಟೆಸ್ಟ್ ಯಾವ ರೀತಿ ಆಯಿತು ಅದೇ ರೀತಿಯಾಗಿ ಸೇಮ್ ಆಗ್ತಾ ಇದೆ. ಆದರೆ ನಮ್ಮ ಇಂಡಿಯಾ ಬೌಲರ್ಸ್ ಕಡೆಯಿಂದ ಯಾಕೆ ಕಾಂಟ್ರಿಬ್ಯೂಷನ್ ಆ ರೀತಿ ಅನ್ಇವನ್ ಬೌನ್ಸ್, ಸ್ವಲ್ಪ ಬೌನ್ಸ್ಗಳೆಲ್ಲ ಇದ್ದರೂ ಕೂಡ ನಮ್ಮ ಇಂಡಿಯಾದ ಬೌಲರ್ಸ್ಗಳಿಂದ ಯಾಕೆ ಅಲ್ಲಿ ಬರ್ತಾ ಇಲ್ಲ ಬೌನ್ಸ್ಗಳು ಅನ್ನೋದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್. ಅದೇ ರೀತಿಯಾಗಿ ಸಿರಾಜ್ ಅವರು ಕೂಡ ಒಂದು ದೊಡ್ಡ ದಾಖಲೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. 186.1 kmh ಅಂದರೆ ಸಿಕ್ಕಾಪಟ್ಟೆ ಹೈಯೆಸ್ಟ್ ಸ್ಪೀಡಲ್ಲೂ ಕೂಡ ಹಾಕಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ಬೋಲ್ನ. ಅದೇ ರೀತಿಯಾಗಿ ನೋಡೋಣ ನಮ್ಮ ಇಂಡಿಯನ್ ಟೀಮ್ ಯಾವ ರೀತಿ ಕಂಬ್ಯಾಕ್ ಮಾಡುತ್ತೆ ಡೇ ಸೆಕೆಂಡಲ್ಲಿ ಅನ್ನೋದನ್ನು ನಾಳೆ ನಿಮಗೆ ತಿಳಿಸ್ಕೊಡ್ತೇನೆ ನಾನು. ಇದಿಷ್ಟು ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಸೆಕೆಂಡ್ ಟೆಸ್ಟ್ನ ಡೇ 1 ಅನಾಲಿಸಿಸ್ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇಂಡಿಯನ್ ಕ್ರಿಕೆಟ್, IPL ಎಲ್ಲ ಕ್ರಿಕೆಟ್ ಅಪ್ಡೇಟ್ಗೋಸ್ಕರ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.